ಈ ಊರಿನ ಗರ್ಭ ಶ್ರೀಮಂತ ನಾಗೇಶ್ ಗೌಡ ಅಂದರೆ ಗಡ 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 ನಡುಗುತ್ತಾರೆ ಈ ಊರಿನ ಜನ. ಆದರೆ ಮಹೇಶ್ ಮತ್ತು ಮಾಂತೇಶ್ ಇವರಿಗೆ ಗೊತ್ತಿಲ್ಲ ನನ್ನ ಕೈ ಚಳಕ. ನಾನಿಟ್ಟ ಬಾಂಬ್ ಸಿಡಿದಾಗಲೇ ಗೊತ್ತಾಗುವುದು ಇದು ವಿಷ ಭರಿತ ಘಟ ಸರ್ಪವೆಂದು.
ಮಹೇಶ್, ನಿಮ್ಮ ತಂದೆಯು ನನ್ನ ತಂದೆಗೆ ಮಾಡಿದ ಅವಮಾನ, ನಿಮ್ಮ ತಂದೆಯು ನಮ್ಮ ತಂದೆಗೆ ಮಾಡಿದ ಅವಮಾನ ನೀವು ಮರೆತಿರಬಹುದು. ನಿಮ್ಮ ತಂದೆಗೆ ಮಾಡಿದ ಅವಮಾನ ನಿಮ್ಮ ನೀವು ನೀವು ಅನುಭವಿಸಲೇಬೇಕು. ನಿಮ್ಮ ತಂದೆಯು ಮಾಡಿದ ಅವಮಾನ ನನ್ನ ಎದೆಯಲ್ಲಿ ರಕ್ತ ಕತ ಕತ ಕತನೆ ಕುದಿಯುತ್ತದೆ. ನಿಮ್ಮ ಮನೆಯನ್ನು ಸರ್ವನಾಶ ಮಾಡಿದ್ದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ನಿಮ್ಮ ಮೇಲೆ ಸೇಡಿ ತೀರಿಸಿಕೊಳ್ಳಲು ನಾಳೆಯಿಂದಲೇ ಪ್ರಾರಂಭ. ನಿಮ್ಮನ್ನು ಬೀದಿಯ ಪಾಲು ಮಾಡದಿದ್ದರೆ ನಾನು ಹೆಡೆ ಬಿಚ್ಚಿ ಆಡಿದ ನಾಗೇಶ್ ಗೌಡನೇ ಅಲ್ಲ.
ನೋಡು ಮಾಂತೇಶ್, ನಾನಿಂದು ಬೆಂಗಳೂರಿಗೆ ಹೋಗಬೇಕಾಗಿದೆ. ಅಲ್ಲಿ ಹತ್ತಿ ವ್ಯಾಪಾರದಲ್ಲಿ ದೊಡ್ಡ ಲಾಭವಿದೆ. ನಾನಿನ್ನು ಹೋಗಿ ಬರುತ್ತೇನೆ ಮಾಂತೇಶ್.
ಅಣ್ಣ, ವ್ಯಾಪಾರದಲ್ಲಿ ಲಾಭವಿದೆ ಎಂದು ಹೊರಟು ಹೋಗುವುದು ಬಿಟ್ಟು ಬಿಡು. ಆ ದೇವರು ಮಲ್ಲಿಕಾರ್ಜುನ ನಮಗೇನು ಕಡಿಮೆ ಮಾಡಿದ್ದಾನೆ? ನಮ್ಮ ತಂದೆ ತಾಯಿಗಳು ಸಾಕಷ್ಟು ಗಳಿಸಿಟ್ಟು ಹೋಗಿದ್ದಾರೆ. ಆದರೆ ನಮ್ಮ ಮನೆಯಲ್ಲಿ ಒಂದು ಹೆಣ್ಣಿನ ಕೂಗು ಇಲ್ಲಣ್ಣ. ನಾವು ಎಲ್ಲಿಯಾದರೂ ಒಂದು ಕನ್ಯೆಯನ್ನು ನೋಡಿ ಮದುವೆಯಾಗಬೇಕಣ್ಣ.
ಆಗಲಿ ಮಾಂತೇಶ್, ಹಾಗೆ ಮಾಡೋಣ. ನಿನಗವಿಷ್ಟವಾದ ಕನ್ಯೆಯನ್ನು ನೀನು ನೋಡಿಕೋ.
ನೋಡೋಣ, ಆ ದೇವರು ನಮಗೆ ಸಿರಿ ಸಂಪತ್ತು ಸಾಕಷ್ಟು ಕೊಟ್ಟು ಮರೆತಿದ್ದಾನೆ. ನಾನು ಬಡವರ ಕನ್ಯೆಯನ್ನು ನೋಡಿ ವರದಕ್ಷಿಣೆ ಇಲ್ಲದೆ ಮದುವೆ ಆಗಬೇಕೆಂಬ ನಿರ್ಧಾರ ಮಾಡಿಕೊಂಡಿದ್ದೇನೆ.
ನೋಡು ಮಾಂತೇಶ್, ನಾವು ಶ್ರೀಮಂತರು. ನಮ್ಮ ಮನೆಗೆ ತಕ್ಕಂತೆ ಶ್ರೀಮಂತರ ಮನೆಯ ಕನ್ಯೆಯನ್ನು ನೋಡಿ ಸಾಕಷ್ಟು ವರದಕ್ಷಿಣೆ ತೆಗೆದುಕೊಂಡೇ ನಾವು ಮದುವೆಯಾಗಬೇಕು.
ನೋಡೋಣ, ನೀನು ಹೇಳುವ ಮಾತು ನಿಜ. ಕತೆ ಕಾದಂಬರಿಗಳಲ್ಲಿ ಕವಿಗಳು ಬರೆದಂತೆ ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆದರೆ ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆದರೆ ಇಂದಿನ ಈ ಸಮಾಜದಲ್ಲಿ ನಮಗೆ ಕೆಟ್ಟ ಹೆಸರು ಬರುತ್ತದೆ. ಅದಕ್ಕಾಗಿ ನಾನು ವರದಕ್ಷಿಣೆ ಇಲ್ಲದೆ ಮದುವೆ ಆಗಬೇಕೆಂಬ ನನ್ನ ಅಭಿಪ್ರಾಯ.
ನೋಡು ಮಾಂತೇಶ್, ನಿನಗೆ ತಕ್ಕಂತೆ ನೀನು ನೋಡಿಕೋ, ನನಗೆ ತಕ್ಕಂತೆ ನಾನು ನೋಡಿಕೊಳ್ಳುತ್ತೇನೆ. ಆದರೆ ನಾನು ಮಾತ್ರ ವರದಕ್ಷಿಣೆ ತೆಗೆದುಕೊಂಡೇ ಮದುವೆ ಆಗುತ್ತೇನೆ. ನೀನು ಏನು ಹೇಳಿದ್ದರೂ ನಾನೇನು ಕೇಳುವುದಿಲ್ಲ.
ನೋಡೋಣ, ನಾವು ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆದರೆ ಅವಳು ಗುಲಾಮರಾಗುತ್ತೇವೆ. ಅವಳು ಹೇಳಿದಂತೆ ನಾವು ಕೇಳಬೇಕಾಗುತ್ತದೆ ಅಣ್ಣ. ಅವಳಿಗೆ ನಾವು ದಿನನಿತ್ಯ ಅಂಜಿ ನಡೆಯಬೇಕಾಗುತ್ತದೆ. ಅವಳಿಂದ ಮುಂದೆ ಒಂದು ದಿನ ನಮಗೆ ಕೇಡು ಬರುತ್ತದೆ ಅಣ್ಣ, ಕೇಡು ಬರುತ್ತದೆ.
ಇಲ್ಲ ಮಾನ್ ಇಲ್ಲ ಮಾಂತೇಶ್, ನಾನು ವರದಕ್ಷಿಣೆ ಕೊಟ್ಟವರನ್ನೇ ಮದುವೆ ಆಗುತ್ತೇನೆ. ಇದು ನನ್ನ ಕೊನೆಯ ನಿರ್ಧಾರ.
ಆಗಲಿ ಅಣ್ಣ, ನಿನ್ನ ನಿರ್ಧಾರ ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ನಾನಿನ್ನು ಹೋಗಿ ಬರುತ್ತೇನೆ.
ಇವನೊಬ್ಬ ಪೆದ್ದ ತಮ್ಮ, ವರದಕ್ಷಿಣೆ ಇಲ್ಲದೆ ಮದುವೆ ಆಗುತ್ತಾನಂತೆ. ನಾನು ಮಾತ್ರ ವರದಕ್ಷಿಣೆ ತೆಗೆದುಕೊಂಡೇ ಮದುವೆ ಆಗಬೇಕು. ನಾನು ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗಬೇಕಾದರೆ ಯಾರನ್ನಾದರೂ ಭೇಟಿಯಾಗಬೇಕಲ್ಲ. ಹೌದು, ನನ್ನ ಗೆಳೆಯ ನಾಗೇಶ ಅಂತಿದ್ದಾನೆ. ನಾಗೇಶನೇ ಹೋಗಿ ಭೇಟಿ ಆಗಿದ್ರಾಯ್ತು.
ಏಲೇ ಮಹೇಶ್, ನಿಮ್ಮ ತಂದೆಯು ನನಗೆ ನನ್ನ ತಂದೆಗೆ ಮಾಡಿದ ಅವಮಾನ ನೀವು ಮರೆತಿರಬಹುದು, ಆದರೆ ಅದನ್ನು ನಾನು ಮರೆಯುವಂತಿಲ್ಲ. ನಮಗೆ ಆದ ಅವಮಾನ ಪ್ರತೀಕವಾಗಿ ನಿಮ್ಮ ಮನೆಯನ್ನು ಚಿತ್ರ ಚಿತ್ರ ಮಾಡಲೇಬೇಕು. ನನ್ನ ಪ್ರೇಯಸಿಯಾದ ಕವಿತಾಳನ್ನು ನಿಮ್ಮ ನನ್ನ ತಂಗಿ ಎಂದು ಸುಳ್ಳು ಹೇಳಿ ಮಹೇಶ್ ಆ ಕವಿತಾಳನ್ನು ನಿನ್ನ ಕೊರಳಿಗೆ ಕಟ್ಟಿ ನಿಮ್ಮ ಮನೆಯನ್ನು ಸರ್ವನಾಶ ಮಾಡಲೇ ಮಾಡಿದ್ದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ನಾನು ಈ ಊರಿನ ಅಗರ್ಭ ಶ್ರೀಮಂತ್ ನಾಗೇಶ್ ಗೌಡ ಅಂದರೆ ಸುತ್ತು ಹತ್ತು ಹಳ್ಳಿಯ ಜನ ಗಡ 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 ಎಂದು ನಡುಗುತ್ತಾರೆ. ಈ ನನ್ನ ಕಲಯವಾರಕ್ಕೆ ವಿರೋಧವಾಗಿ ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿರುವ ನಿಮ್ಮ ಜೀವನ ಒಂದೊಂದು ಪುಟಗಳಾಗಿ ನಾನು ಒಂದೊಂದು ಪುಟಗಳಾಗಿ ನಾನು ಸೇರಿಸದೆ ಬಿಡಲಾರೆ. ನಿಮ್ಮನ್ನು ನಿಮ್ಮ ಮನೆತನವನ್ನು ಸರ್ವನಾಶ ಮಾಡಲೇಬೇಕು. ಈ ಕವಿತಾಳನ್ನು ನಿಮ್ಮ ಮನೆಯನ್ನು ಸೇರಿಸಿ ನಿಮ್ಮ ಅಣ್ಣ ತಮ್ಮರನ್ನು ಬೀದಿಯ ಪಾಲು ಮಾಡದಿದ್ದರೆ ನನ್ನ ಹೆಸರು ನಾಗೇಶ್ ಗೌಡನೇ ಅಲ್ಲ.
ದೇವರ ಗುಡಿಗೆ ಹೋಗಿ ಬರುತ್ತೇನೆಂದು ಹೇಳಿದ ಕವಿತಾ ಇನ್ನು ಏಕೆ ಬರಲಿಲ್ಲ? ಅವಳಿಗಾಗಿ ನನ್ನ ಮನಸ್ಸು ಕಾಯುತ್ತದೆ.
ಇದೇನ್ ನಾಗೇಶ್, ಯಾವುದೋ ವಿಚಾರದಲ್ಲಿ ತೊಡಗಿರುವಂತೆ ಕಾಣುತ್ತೆ.
ಬಾ ಕವಿತಾ, ನಿನ್ನ ದಾರಿಯನ್ನೇ ಕಾಯುತ್ತಿದ್ದೇನೆ. ನಿನಗೊಂದು ಮಹತ್ವದ ವಿಷಯ ಹೇಳಬೇಕೆಂದು ಮಾಡಿದ್ದೇನೆ, ಅದನ್ನು ಹೇಳಲೇ?
ಅದ್ಯಾವುದು ಮಹತ್ವದ ವಿಷಯ?
ನೋಡು ಕವಿತಾ, ನಾನು ನಿನಗೇನಾಗಬೇಕು?
ನೀವು ನನ್ನ ಪ್ರಿಯಕರ ಆಗ್ಬೇಕು, ಮುಂದೆ ಪತಿ ದೇವರಾಗ್ಬೇಕು.
ಹಾಗಾದರೆ ಈ ಪ್ರಿಯಕರನ ಮಾತು ಮೀರುವುದಿಲ್ಲ ತಾನೇ?
ನೋಡಿ, ಪ್ರಿಯಕರನ ಮಾತು ಮೀರಿದವಳು ಅವಳು ಹೆಣ್ಣೇ ಅಲ್ಲ, ಅವಳೊಬ್ಳು ನರರಾಕ್ಷಸಿ. ಹೇಳಿ, ಅದ್ಯಾವ ಮಾತಂತ ಹೇಳಿ, ನಾನು ನಡ್ಸ್ಕೊಡ್ತೀನಿ.
ಹಾಗಾದರೆ ನನ್ನ ಮಾತು ನಡೆಸಿಕೊಡುತ್ತೇನೆ ಅನ್ನುವ ಹಾಗೆ ವಚನ ಕೊಡು.
ಯಾಕೆ ನಾಗೇಶ್, ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವೇ? ಹಾಗಾದ್ರೆ ತೆಗೆದುಕೊಳ್ಳಿ ವಚನನ.
<laughs> ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು ಕವಿತಾ. ಇದೇ ಸಂತೋಷದಲ್ಲಿ ಒಂದು ಮೊದಲ ಕಂಠ ಹಾಡನ್ನು ಮಾಡ. ನೋಡು ಕವಿತಾ, ನಾನು ಹೇಳಿದ ನಡೆ ಹೇಳಿದ ಹೇಳಿದ ಹಾಗೆ ನಡೆದುಕೊಡುತ್ತೇನೆ ಎಂದು ವಚನ ಕೊಡು.
ಆಯ್ತು ನಾಗೇಶ್, ನೀವು ಹೇಳ್ದ ಹಾಗೆ ನಡ್ಕೊಳ್ಳಿ.
ನೋಡು ಕವಿತಾ, ನನ್ನ ಹೃದಯದಲ್ಲಿ ಬೆಂಕಿಯನ್ನು ಹತ್ತಿ ಉರಿಯುತ್ತದೆ. ಆ ಉರಿಯುತ್ತಿರುವ ಉರಿಗೆ ನೀನು ತಣ್ಣೀರು ಎರಚಿ ಆರಿಸಬೇಕು. ಇದು ನಿನ್ನ ಕೆಲಸ, ಇದಕ್ಕೇನಂತೀಯ?
ಆ ಕೆಲಸ ಯಾವುದು ಅಂತ ಹೇಳಿ, ನಾನು ನಡ್ಸ್ಕೊಡ್ತೀನಿ.
ನೋಡು ಕವಿತಾ, ನನಗೆ ಗೆಳೆಯನೊಬ್ಬನಿದ್ದಾನೆ ಮಹೇಶ್ ಅಂತ. ಅವನಿಗೆ ನೀನು ಮದುವೆಯಾಗಬೇಕು. ಅವನಿಗೆ ಮದುವೆಯಾಗಿ ಅವನ ಮನೆಯನ್ನು ಸೇರಿ ನಾನು ಹೇಳಿದಂತೆ ನೀನು ನಡೆದುಕೊಳ್ಳಬೇಕು. ಇದಕ್ಕೇನಂತೀಯ?
ನಾಗೇಶ್, ಏನ್ ಹೇಳ್ತಾ ಇದ್ದೀರಿ ನೀವು? ನಿಮ್ಮನ್ನ ನಂಬಿ ಬಂದವಳು ನಾನು, ಈಗ ಮತ್ತೊಬ್ಬರಿಗೆ ನನ್ನ ದೇಹನ ಅರ್ಪಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಅರ್ಪಿಸಬೇಕು ಕವಿತಾ, ಅರ್ಪಿಸಲೇಬೇಕು. ಮತ್ತೊಬ್ಬರಿಗೆ ಮಗದೊಬ್ಬರಿಗೆ ಎಂದು ಮೆಲುಕು ಹಾಕಿ ಕುಳಿತರೆ ಕಳಚಿ ಬೀಳುವುದು ನಿನ್ನ ಆಶಯ ಗೋಪುರ. ನೋಡು, ನನಗೆ ವಚನ ಕೊಟ್ಟಿರುವಿ, ನೀನು ಹೇಳಿದಂತೆ ಕೇಳುತ್ತೇನೆ ಎಂದು. ನೀನು ಮದುವೆಯಾಗುವುದು ಸುಮ್ಮನೆ ಹೆಸರಿಗೆ ಮಾತ್ರ. ನೀನು ಮದುವೆ ಮಾಡಿಕೊಂಡು ಹೋದರೆ ನಿನ್ನನ್ನು ಬಿಟ್ಟು ಒಂದರಗಳಿಗೆ ಯಾದರೂ ಇರಲು ಸಾಧ್ಯವಿಲ್ಲ. ನೋಡು, ನೀನು ಹೋದಾಗೆ ನಾನು ಮೇಲಿಂದ ಮೇಲೆ ಬರುತ್ತಲೇ ಇರುತ್ತೇನೆ. ಇದಕ್ಕೇನಂತೀಯ?
ಆಯ್ತು
ಸಾರ ಸಾರ ವಿಚಾರ ಮಾಡಿ ಹೇಳು ಕವಿತಾ. ಇಲ್ಲವಾದರೆ ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ.
ಆಯ್ತು ನಾಗೇಶ್, ನೀ ಹೇಳ್ದಂತ ಕೇಳ್ತೀನಿ.
ಕವಿತಾ, ಇದೇ ಸಂತೋಷದಲ್ಲಿ ಒಂದು ಮಧುರ ಗೀತೆಯನ್ನು ಹಾಡಿ ಸಂತೋಷ ಪಡಿಸು ಕವಿತಾ.
ಮಗಳೇ, ಮಗು ಪ್ರೇಮ, ಏನು ಮಾಡ್ತಾ ಇದ್ದೀಯಮ್ಮ ಮನೆಯಲ್ಲಿ?
ಏನೂ ಇಲ್ಲಪ್ಪ, ಮನೆ ಕೆಲಸ ಮಾಡ್ತಾ ಇದ್ದೆ.
ನೋಡಮ್ಮ ಮಗಳೇ, ಇಂದು ನಿನ್ನನ್ನು ನೋಡಲಿಕ್ಕೆ ಯಾರೋ ದೊಡ್ಡ ಶ್ರೀಮಂತರು ಬರ್ತಾರಂತೆ ಮಗಳೇ. ನಿನ್ನಣ್ಣ ರವಿ ಫೋನ್ ಮಾಡಿದ್ದಾನೆ, ಬೇಗ ಹೋಗಿ ರೆಡಿಯಾಗಿ ಬಾರಮ್ಮ ಮಗಳೇ.
ಆಗ್ಲಿ.
ಅಪ್ಪ, ಇಂದು ತಂಗಿಯನ್ನು ನೋಡಲು ಗೌಡ್ರು ಬರ್ತಾ ಇದ್ದಾರಪ್ಪ.
ಮಗು, ಓಹೋ, ಒಳ್ಳೇದಾಯ್ತಪ್ಪ. ದೇವರು ಮಲ್ಲಿಕಾರ್ಜುನ ಕಣ್ಣು ತೆರೆದನು ಮಗು, ಕಣ್ಣು ತೆರೆದನು.
ಅಪ್ಪ, ಗೌಡ್ರು ಬಂದೇ ಬಿಟ್ಟರು.
ನಮಸ್ಕಾರ ಗೌಡ್ರೆ, ಬರ್ರಿ ಗೌಡ್ರೆ.
ಬನ್ನಿ ಗೌಡ್ರೆ, ಬನ್ನಿ ಗೌಡ್ರ.
ಮತ್ತೇಕೆ ತಡ ಮಾಡುತ್ತಿರುವಿರಿ? ಬೇಗನೆ ನಿಮ್ಮ ತಂಗಿಯನ್ನು ತೋರಿಸಿರಿ, ನಾವು ಬೇರೆ ಊರಿಗೆ ಹೋಗಬೇಕಾಗಿದೆ ಕನ್ಯಾ ನೋಡಲಿಕ್ಕೆ.
ಗೌಡ್ರೆ, ನಮ್ಮ ಮಗಳು ನಿಮ್ಮ ಮನಸ್ಸಿಗೆ ಬಂದರೆ ಮುಂದಿನ ಊರಿಗೆ ಏಕೆ ಹೋಗುವಿರಿ?
ಮತ್ತೇಕೆ ನಿಮ್ಮ ಮಗಳಕ್ಕಿಂತಲೂ ಕೆಲವು ಹೆಣ್ಣು ಬೇರೆ ಊರಲ್ಲಿ ಇಲ್ಲವಂತ ತಿಳಿದಿರುವಿರೇನು?
ನೋಡಿ ಗೌಡ್ರೆ, ಇವಳೇ ನನ್ನ ತಂಗಿ ಪ್ರೇಮ ಅಂತ.
ಪರವಾಗಿಲ್ಲ, ರಸಿಕತೆ ತುಂಬಿದ ಸಂಗೀತ, ರಸಿಕತೆ ತುಂಬಿದ ಕೋಗಿಲೆ ಕಣ್ ಸಂಗೀತದಲ್ಲಿ ಪ್ರೇಮದಿಂದ ಒಂದು ಸಂಗೀತವನ್ನು ಹಾಡು.
ತಂಗಿ ಪ್ರೇಮ, ಒಂದು ಹಾಡನಾದ ಹಾಡಮ್ಮ.
ಅಡ್ಡಿ ಇಲ್ಲ ರವಿ, ನೀನು ಹೇಳಿದಂತೆ ಇವಳ ಸಂಗೀತದಲ್ಲಿ ಸಪ್ತ ಸ್ವರಗಳು ಈಕೆಯ ಮಧುರ ಕಂಠದಲ್ಲಿ ಅಡಕವಾಗಿದೆ ಎಂದು ಹೇಳುವುದರಲ್ಲಿ ತಪ್ಪಾಗಲಿಕ್ಕಿಲ್ಲ. ಹ್ಮ್ ಶೆಟ್ಟಿ,
ಗೌಡ್ರ
ಮತ್ತೇನು ಕನ್ಯಂತೂ ಮನಸ್ಸಿಗೆ ಬಂದಂತಾಯಿತು.
ಅಂತ ಹೇಳ್ರಿ.
ಅದಕ್ಕೆ ತಕ್ಕಂತೆ ವರದಕ್ಷಿಣೆ ಬೇಕಲ್ಲ.
ನಿಮ್ಮ ತಕ್ಕಂತ ವರದಕ್ಷಿಣೆ ಆಗದಿಲ್ಲ, ಕೇಳ್ತೀನಿ ತಡ್ರಿ ಒಂಜರ. ನೋಡಿ ಅದು ಮಾಡ್ರಿ, ನಿಮ್ಮ ಮಗಳಿಗೆ ನಮ್ಮ ಗೌಡ್ರು ತಕ್ಕಂತೆ ಹುಂಡ ಬಂಗಾರ ವರದಕ್ಷಿಣೆ ಎಷ್ಟು ಕೊಡ್ತೀರಿ ಪಟ್ನ ಹೇಳ್ರಿ. ಯಾಕಂದ್ರೆ ಗೌಡ್ರು ತಡ್ಕೊಳ್ಳೋ ಇದ್ರಾಗಿಲ್ಲ, ಮುಂದಿನ ಊರಿಗೆ ಹೋಗೋದು.
ನೋಡಿ ಶ್ರೀಮಂತರೇ, ಅಷ್ಟು ಹಣ ಕೇಳಿದರೆ ನಾವು ಎಲ್ಲಿಂದ ಕೊಡಬೇಕು?
ನೋಡಿ ನೋಡಿ ಗೌಡ್ರೆ, ನಾವು ಕಡು ಬಡವರು, ನಿಮಗೆ ವರದಕ್ಷಿಣೆ ಎಲ್ಲಿಂದ ಕೊಡಬೇಕು ಗೌಡ್ರೆ? ನಮಗೆ ಇರುವುದೊಂದು ಮನೆ, ಮನೆ ಬಿಟ್ಟರೆ ಮತ್ತೇನು ಗತಿಯಿಲ್ಲ ಗೌಡ್ರೆ. ಈ ಮನೆ ಮಾರಿ ಆದರೂ ನಿಮಗೆ ವರದಕ್ಷಿಣೆ ಕೊಡ್ತೇವೆ ಗೌಡ್ರೆ. ಆದರೆ ನೀವು ನನ್ನ ತಂಗಿಯ ಕೈ ಬಿಡಬೇಡಿ ಗೌಡ್ರೆ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ. ಆದಷ್ಟು ವರದಕ್ಷಿಣೆ ಕೊಡುತ್ತೇವೆ ಗೌಡ್ರೆ.
ಯೋ ಏ ಕೈಲಿ ಆದಷ್ಟು ಕೊಡ್ತಾವಂದ್ರೆ ಹ್ಯಾಂಗೋ ತಮ್ಮ? ನಮ್ಮ ಗೌಡ್ರಿಗೆ ಕೊಡ್ಬೇಕಾಗಿದು ಹತ್ತು ಹತ್ತು ತೊಲೆ ಬಂಗಾರ, ಐದು ಲಕ್ಷ ರೂಪಾಯಿ ನಟ್ಟು ವರದಕ್ಷಿಣ ಕೊಟ್ಟು ನಾಳೆಗೆ ಮುಂಜಾನೆ ಟೇಜ್ ಹೊಡೆದು ಲಗ್ನ ನೇವ ಸಹಿತ ಮಾಡಿ ಕೊಡ್ಬೇಕು. ಇದಕ್ಕೆ ಏನತ್ತೀರಿ ಪಟ್ನ ಹೇಳ್ರಿ.
ನೋಡಿ ಶ್ರೀಮಂತರೇ, ಅಷ್ಟು ಹಣ ಕೇಳಿದರೆ ನಾವು ಎಲ್ಲಿಂದ ಕೊಡಬೇಕು? ನಾವು ಬಡವರು ಶ್ರೀಮಂತರೇ, ಬಡವರು. ಈ ಮನೆ ಒಂದಿದ್ದ ಮನೆ ಒಂದು ಮಾರಿ ನಿಮಗೆ ಖರ್ಚು ಮಾಡುತ್ತೇವೆ. ದಯವಿಟ್ಟು ನಮ್ಮ ಮಗಳನ್ನು ನಿಮ್ಮ ಮನೆಯಲ್ಲಿ ಸೊಸೆಯ ಸ್ಥಾನ ಕೊಡಿ ಎಂದು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಗೌಡ್ರೇ. ನಾವು ಬಡವರು, ನಮ್ಮಲ್ಲಿ ಹಣವಿಲ್ಲ ಗೌಡರೇ, ಹಣವಿಲ್ಲ.
ಹಣವಿಲ್ಲದಿದ್ದರೆ ಹೆಣ ಕೂಡಲು ನೋಡಲು ಬರುತ್ತಿರಲಿಲ್ಲ ನಾವು. ಹಣವಿಲ್ಲದಿದ್ದರೆ ನಿಮ್ಮ ಮಗಳನ್ನು ಮದುವೆ ಏಕೆ ಮಾಡಬೇಕು? ಮನೆಯಲ್ಲಿ ಇಟ್ಟುಕೊಂಡು ದಿನಕ್ಕೊಬ್ಬರಿಗೆ ಸೆರಗು ಹಾಸಿದರೆ ಹಣ ಬರುತ್ತೆ.
ಗೌಡ, ಬಡವರಿಗೆ ಬಲವಿಲ್ಲ ಎಂದು ಸಿಕ್ಕಂತೆ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬಲ್ಲೆ ಮಗನ. ನಿಮ್ಮ ಅಕ್ಕ ತಂಗಿಯರನ್ನು ಮತ್ತೊಬ್ಬರ ಹಾಸಿಗೆ ಮೇಲೆ ಮಲಗಿಸಿ ಹಣ ಗಳಿಸಿ ಶ್ರೀಮಂತರಾದಂತೆ ಕಾಣುತ್ತೇವೆ ನೀವು. ಈ ನಿಮ್ಮ ಶ್ರೀಮಂತಿಕೆ ನನ್ನ ಕಾಲಲ್ಲಿರುವ ಚಪ್ಪಲಿಯ ಸಮಾನ. ನಿಮ್ಮಂತ ಶ್ರೀಮಂತರಿಂದಲೇ ಈ ಊರು ಹದಗೆಟ್ಟು ಹೋಗಿದೆ. ಲಂಚದಿಂದ ನ್ಯಾಯ ಹೇಳೋದು, ಬಡ್ಡಿಗೆ ಬಡ್ಡಿ ತಿಂದಿ ಬಡವರ ರಕ್ತ ಕಣ್ಣೀರು ಹರಿಸೋದು, ಅದು ನಿಮ್ಮಂತ ನೀಚರಿಂದಲೇ. ಹೊರಟು ಹೊರಲೇ ಮೊದಲ ಮನೆಯಿಂದ.
ಎಲೆ ನನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡುತ್ತಿರುವೆನೆಲೇ ಮಗನೇ, ನನಗೆ ಎದುರು ಹಾಕಿಕೊಂಡವರು ಯಾರು ಉಳದಿಲ್ಲ ಈ ಊರಲ್ಲಿ. ಈ ಊರಲ್ಲಿ ಬಾಳೆ ಮಾಡೋ ಮಗನೇ ನಾನು ನೋಡಿಕೊಳ್ಳುತ್ತೇನೆ. ತಿನ್ನಲಿಕ್ಕೆ ಕೂಳು ಇಲ್ಲದಿದ್ದರೂ ಈ ಮಗನ ಸೊಕ್ಕು ಮುರದಿಲ್ಲ.
ಏ ಗೌಡ, ನಿಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತನಾಡಿದ್ರೆ ನಿನಗೆ ಹೇಗೆ ಸಿಟ್ಟು ಬಂತು? ಅಂದರೆ ನೀವು ಶ್ರೀಮಂತರು, ಹೇಗೆ ಮಾತನಾಡಿದ್ರು ನಡೆಯುತ್ತದೆ. ನಾವು ಬಡವರು ಮಾತನಾಡಬಾರದೆ? ಲೇ ಗೌಡ, ನಿನ್ನ ಮೈಯಲ್ಲಿ ಹರಿಯುವುದು ಅದೇ ಕೆಂಪು ರಕ್ತ, ಈ ಬಡವನ ಮೈಯಲ್ಲಿ ಹರಿಯುವುದು ಅದೇ ಕೆಂಪು ರಕ್ತ. ಮಗನ, ನಿನ್ನ ಮೈಯಲ್ಲಿ ಎಷ್ಟು ಸೊಕ್ಕಿದೆ ಅದರಷ್ಟೇ ಸೊಕ್ಕು ನನ್ನ ಮೈಯಲ್ಲಿ ಹರಿಯುತ್ತಿದೆ. ಮೊದಲು ಹೊರಟೋರ್ಲೇ ನನ್ನ ಮನೆಯಿಂದ.
ಯೋ ಯೋ ಇದೇನು ತಮ್ಮ, ನಮ್ಮ ಗೌಡ್ರು ಹಿಂಗೆಲ್ಲ ಮಾತಾಡ್ತಿಲ್ಲ. ನಮ್ಮ ನಾಗೇಶಿ ಗೌಡ್ರು ಅಂದ್ರ ಸುತ್ತ ಹತ್ತಳಿ ಜನ ಗಡ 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 ನಡಗ್ತಾರ. ನೀ ನೋಡಿದ್ರ ನಿನ್ನ ಮೈಯಾಗ ಚಿವುಟದ್ರ ಒಂದ್ ಹನಿ ರಕ್ತ ಬರಂಗಿಲ್ಲ. ಏನೋ ನಮ್ಮ ಗೌಡ್ರು ಸಿಟ್ಟಿಗೆ ಬಂದು ಒತ್ತಿ ಹಿಡಿದ್ರಂದ್ರ ಅಲ್ಲೇ ಜೀವ ಬಿಡ್ತಿ. ಹಿಂಗೆಲ್ಲ ಮಾತಾಡಬಾರ್ದು ತಮ್ಮ, ಒಳ್ಳೇದಲ್ಲ. ನಮ್ಮ ಗೌಡ್ರು ಹ್ಯಾಂಗ ಹೇಳ್ತಾರ ಕೇಳ್ಕೊಂಡು ನಡೆದೆ ಅಂದ್ರ ನಿನಗ ಒಳ್ಳೇದು, ನಮಗ ಒಳ್ಳೇದು ಹುಡುಗ.
ಲೇ ಶೆಟ್ಟಿ, ಈ ಗೌಡ ಹಾಕಿದ ಮೊಸರಿ ತಿಂದಿ ಅವನ ಮನೆ ಬಾಗಿಲ ಕಾಯುವ ನಾಯಿ. ನಿನಗೇನು ಗೊತ್ತಲೇ ಈ ಬಡವರ ಕಿಮ್ಮತ್ತು? ಹೊರಟು ಹೋರಿ ಇಲ್ಲಿಂದ. ಒಂದೇ ಒಂದು ನಿಮಿಷ ಇಲ್ಲೇ ನಿಂತರೆ ಈ ಕಾಲಲ್ಲಿ ಚಪ್ಪಲಿ ಕೈಯಲ್ಲಿ ಹಿಡಿಬೇಕಾಗುತ್ತದೆ. ಹೊರಟು ಹೋರ್ಲೇ ಮಕ್ಕಳು ನನ್ನ ಮನೆಯಿಂದ.
ಗೌಡ್ರ, ಹುಡುಗ ಭಾಳ ಸ್ಟ್ರಾಂಗ್ ಕಾಣಿಸ್ತಾರ ನೋಡ್ಲಕ್ಕ, ಏನಿಲ್ಲ ಸ್ಟ್ರಾಂಗ್ ಭಾಳ ಕಾಣಿಸ್ತಾರ, ಕೆಲಸ ಮಾತ್ರ ಆಗಂಗಿಲ್ಲ. ನಾವು ಪಟ್ಟೆ ಹೋಗ ನಡ್ರಿ, ಜಾಗ ಖಾಲಿ ಮಾಡಿದ್ರೆ ಹೊಡೆದ ಗಿಡದ ಎಟ್ಟ ಕುರ್ಸಾಲಿ ಅಂತಿನ.
ಬರುತ್ತೇನೆ ಮಗನೇ, ಒಂದು ದಿನ ನಿನ್ನನ್ನು ನಾನು ನೋಡಿಕೊಳ್ಳುತ್ತೇನೆ.
ಮಗು ಮಗು ರವಿ, ಗೌಡರಿಗೆ ಹಾಗೆಲ್ಲ ಮಾತನಾಡಬಾರದಿತ್ತು ಮಗನೇ, ಮಾತನಾಡದ. ಅವರು ಯಾವ ಹೊತ್ತಿನಲ್ಲಿ ಏನು ಮಾಡುತ್ತಾರೆಂಬುದು ನಮಗಂತೂ ತಿಳಿಯದಂತದಾಗಿದೆ ಮಗನೇ, ತಿಳಿಯದಪ್ಪ.
ಅಪ್ಪ, ನಮಗೆ ಬಡತನವಿದೆ ಎಂದು ಹೆದರುತ್ತಾ ಹೋದರೆ ಈ ಹಗ್ಗ ಹಾವಾಗಿ ಬಂದು ಹೆದರುತ್ತದಪ್ಪ.
ಮಗಳೇ, ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಾಗಿತ್ತಮ್ಮ, ಹುಟ್ಟಬಾರದಾಗಿತ್ತು. ನನ್ನ ಹೊಟ್ಟೆಯಲ್ಲಿ ಹುಟ್ಟುವುದಕ್ಕಿಂತ ಒಂದು ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಟಬೇಕಿತ್ತಮ್ಮ. ನನ್ನ ಹೊಟ್ಟೆಯಲ್ಲಿ ಹುಟ್ಟಬಾರದಾಗಿತ್ತಮ್ಮ, ಈ ಬಡವನ ಹೊಟ್ಟೆಯಲ್ಲಿ. ಯಾವ ಗಳಿಗೆಯಲ್ಲಿ ಹುಟ್ಟಿದೆ ಏ ಮಾರಾಯತಿ? ಮನೆಗೆ ಬಂದ ಒಂದು ವರ ಕೂಡ ಒಪ್ಪದೆ ಒಪ್ಪದೆ ಹೋಗುತ್ತಿರುವರು. ರವಿಯಂತೆ ಮಗಳೇ, ರವಿಯಂತೆ ಗಂಡಾಗಿದ್ದರೆ ಎಲ್ಲಿಯಾದರೂ ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದೆ, ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದೆ, ಎಲ್ಲಿ ಕುಳಿತಿದ್ದೆ ನನ್ನ ಪಾಲಿನ ಮಗಳಾಗಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟುವುದಕ್ಕಿಂತ ಒಂದು ಬೀದಿಯ ನಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಒಳಿತಾಗುತ್ತಿತ್ತಮ್ಮ ನಿನ್ನ ಜನ್ಮ.
ಅಪ್ಪ, ನಿನಗೇನು ಭೂತ ಪಡೆದುಕೊಂಡಿದೆ? ಈ ನನ್ನ ಮುದ್ದು ತಂಗಿಗೆ ಇಲ್ಲ ಸಲ್ಲದ ಮಾತುಗಳನ್ನಾಡಿ ಅವಳ ಮನಸ್ತಾಪ ಮಾಡುತ್ತೀವಿಯಲ್ಲ. ಈ ನನ್ನ ತಂಗಿಯ ಮದುವೆ ಭಾರ ನನ್ನದು. ಈ ನನ್ನ ತಂಗಿಗೆ ವರ ನಿಶ್ಚಯ ಆಗುವವರೆಗೂ ಒಂದು ಹನಿ ನೀರು ಸಹ ಮುಟ್ಟುವುದಿಲ್ಲೆಂದು ನಿನ್ನ ಪಾದ ಸಾಕ್ಷಿ.
ಅಣ್ಣ, ಎಲ್ಲಿಗೆ ಹೋಗ್ತಾ ಇದೀಯ ಅಣ್ಣ?
ರವಿ.